ಎಲ್ಲರಿಗೂ ನಮಸ್ಕಾರ. ಮಹಾ ತಪಸ್ವಿ ಉಜ್ಜಯಿನಿಯ ಸಿದ್ಧಲಿಂಗ ಜಗದ್ಗುರುಗಳವರ ಜೀವನ ಚರಿತ್ರೆಯ ಮುಂದುವರೆದ ಭಾಗ. ಆತ್ಮೀಯರು, ನಿನ್ನೆಯ ದಿವಸ ಬುಕ್ಕಾಂಬುದಿಯ ನಗರದಲ್ಲಿ ಮಹದದ್ಭುತವನ್ನು, ಮಹಾಲೀಲೆಯನ್ನು ಮೆರೆದಂತಹ ಸಿದ್ಧಲಿಂಗ ಜಗದ್ಗುರುಗಳವರ ಬಗ್ಗೆ ನಾವೆಲ್ಲರೂ ಕೂಡ ತಿಳಿಯುವಂತರಾದ್ವಿ. ಇವತ್ತಿನ ದಿವಸ ರಂಭಾಪುರಿಯ ಪೀಠಕ್ಕೆ ಮಹಾ ಪಟ್ಟಾಧಿಕಾರದ ಮಹೋತ್ಸವ ಹಾಗೂ ಮತ್ತೊಂದು ಮಹದದ್ಭುತದ ಬಗ್ಗೆ ತಿಳಿಯುವ ಪ್ರಯತ್ನವನ್ನು ಮಾಡುವಂತರಾಗೋಣ. ಹೀಗೆ ಮಹಾಸನ್ನಿಧಿಯವರು ಬುಕ್ಕಾಂಬುದಿ ನಗರದಲ್ಲಿ ಅನೇಕ ಮನೆ ಮನಗಳಲ್ಲಿ ಧರ್ಮದ ಜ್ಯೋತಿಯನ್ನು ಬೆಳಗಿಸಿ ಧರ್ಮದ ಬದುಕನ್ನು ಹೇಗೆ ಬಾಳಬೇಕು ಅನ್ನೋದನ್ನು ಎಲ್ಲ ಜನರಿಗೆ ತಿಳಿಪಡಿಸ್ತಾ ಮಹಾಸನ್ನಿಧಿಯವರು ಅನೇಕ ಧರ್ಮಯಾತ್ರೆಗಳನ್ನು ಕೈಗೊಂಡರು. ಹೀಗಿರಬೇಕಾದ್ರೆ ಒಂದು ದಿವಸ ರಂಭಾಪುರಿಯ ಪೀಠದ ಆಡಳಿತ ಅಧಿಕಾರಿಗಳನ್ನು ಬುಕ್ಕಾಂಬುದಿಯ ನಗರಕ್ಕೆ ಬರಮಾಡಿಕೊಂಡರು ಮಹಾಸನ್ನಿಧಿಯವರು. ಬರಮಾಡಿಕೊಂಡು ಅವರ ಎಲ್ಲ ಕುಶಲ ಕ್ಷೇಮ ಉಪಚಾರಗಳನ್ನು ವಿಚಾರಿಸಿ ಅನೇಕ ರಂಭಾಪುರಿಯ ಪೀಠದ ಭಕ್ತರನ್ನು, ಆಡಳಿತ ಅಧಿಕಾರಿಗಳನ್ನು ತಮ್ಮ ಮುಂದೆ ಕೂರಿಸಿಕೊಂಡು ವಿಶೇಷವಾದ ಚರ್ಚೆಯಲ್ಲಿ ಭಾಗಿಯಾದರು ಮಹಾಸನ್ನಿಧಿಯವರು. ಯಾವುದಪ್ಪ ಆ ವಿಶೇಷವಾದಂತಹ ಚರ್ಚೆ ಅಂತಂದರೆ, ರಂಭಾಪುರಿಯ ಪೀಠಕ್ಕೆ ಏನು ಸುಮಾರು ನಾಲ್ಕು ವರ್ಷಗಳಿಂದ ಪಟ್ಟಾಧಿಕಾರ ಮಹೋತ್ಸವದ ವಿಚಾರವಾಗಿ ಇದ್ದಂತಹ ವಿಚಾರ. ರಂಭಾಪುರಿಯ ಪೀಠಕ್ಕೆ ಬಂದಂಥ ಎಲ್ಲ ಆಪತ್ತುಗಳು ಈಗ ನಿವಾರಣೆಯಾಗಿದೆ. ಹಾಗಾಗಿ ರಂಭಾಪುರಿಯ ಪೀಠಕ್ಕೆ ಸೂಕ್ತ ವಟುವನ್ನು ನಾವು ಆಯ್ಕೆ ಮಾಡಿದ್ದೇವೆ. ಆ ವಟುವಿಗೆ ಮಹಾಪಟ್ಟಾಧಿಕಾರ ಮಹೋತ್ಸವವನ್ನು ನಡೆಸಬೇಕು ಅಂತ ಚಿಂತನೆ ನಡೆಸಿದ್ದೇವೆ. ಅದರ ಪ್ರಕಾರವಾಗಿ ಇಪ್ಪತ್ತೆರಡು ಹನ್ನೊಂದು ಸಾವಿರದ ಒಂಬೈನೂರ ಇಪ್ಪತ್ತೈದರಂದು ಬೆಳಗ್ಗೆ ಎಂಟು ಗಂಟೆ ನಲವತ್ತೈದು ನಿಮಿಷಕ್ಕೆ ಸಲ್ಲುವಂತಹ ಶುಭ ಮುಹೂರ್ತ ರಾಜಯೋಗದಲ್ಲಿ ನಾವು ಸದಾಶಿವ ಶಾಸ್ತ್ರಿಗಳನ್ನು ಪಟ್ಟಾಧಿಕಾರ ಮಾಡಬೇಕು ಅಂತ ಹೇಳಿ ನಿರ್ಣಯ ಮಾಡಿದ್ದೀವಿ ಅಂತ ಎಲ್ಲ ಆಡಳಿತ ಅಧಿಕಾರಿಗಳ ಮುಂದೆ ಸಿದ್ಧಲಿಂಗ ಮಹಾಸನ್ನಿಧಿಯವರು ಹೇಳ್ತಾರೆ. ಈ ವಿಷಯವನ್ನು ಕೇಳಿ ರಂಭಾಪುರಿ ಪೀಠದ ಆಡಳಿತ ಅಧಿಕಾರಿಗಳು, ರಂಭಾಪುರಿ ಪೀಠದ ಭಕ್ತರು ಸಕಲರೂ ಕೂಡ ಅತ್ಯಂತ ಸಂತೋಷಗೊಂಡರು. ಕಾರಣ, ನಾಲ್ಕೈದು ವರ್ಷಗಳಿಂದ ಪೀಠದ ಪೀಠಕ್ಕೆ ಜಗದ್ಗುರುಗಳಿಲ್ಲದೆ ಪೀಠ ಅನಾಥವಾಗಿತ್ತು. ಈಗ ಮಹಾಸನ್ನಿಧಿ ಸಿದ್ಧಲಿಂಗ ಜಗದ್ಗುರುಗಳವರ ಮಹಾ ತಪಸ್ಸಿನಿಂದ ಆ ಒಂದು ಅನಾಥ ಭಾವ ಹೋಗಿ ಸಂಪೂರ್ಣ ಭಾವ ಬರ್ತಾ ಇದೆ.
ಹಾಗಾಗಿ ಎಲ್ಲ ಪೀಠದ ಆಡಳಿತ ಅಧಿಕಾರಿಗಳು ಕೂಡ ಸಂತೋಷಗೊಂಡು ನಿಮ್ಮ ಆಜ್ಞೆಯಂತೆ ಆಗಲಿ ಬುದ್ಧಿ ಅಂತ ಹೇಳ್ತಾರೆ. ಆಗ ಮಹಾಸನ್ನಿಧಿಯವರು ಆದಷ್ಟು ಬೇಗ ಪಟ್ಟಾಧಿಕಾರ ಮಹೋತ್ಸವಕ್ಕೆ ಬೇಕಾಗುವ ಎಲ್ಲ ತಯಾರಿಗಳನ್ನು ನೀವು ನಡೆಸಿ, ಈ ಶುಭ ದಿನಾಂಕವನ್ನು ಎಲ್ಲ ಕಡೆ ಪ್ರಕಟಿಸಿ ಅಂತ ಹೇಳ್ತಾರೆ. ಅದರಂತೆ ಸದಾಶಿವ ಶಾಸ್ತ್ರಿಗಳ ಬಗ್ಗೆ ಒಂದಿಷ್ಟು ವಿವರಣೆಯನ್ನು ನೀಡ್ತಾರೆ. ಸದಾಶಿವ ಶಾಸ್ತ್ರಿಗಳು ವಿದ್ಯಾಭೂಷಣರು ಅನ್ನುವಂತಹ ಬಿರುದನ್ನು ಪಡೆದಿರುವಂತಹವರು. ಸಂಸ್ಕೃತ, ಪ್ರಾಕೃತ, ವ್ಯಾಕರಣ, ಹಿಂದಿ, ಕನ್ನಡ ಭಾಷೆಯಲ್ಲೇ ಪಾಂಡಿತ್ಯವನ್ನು ಹೊಂದಿರುವವರು ಸದಾಶಿವಶಾಸ್ತ್ರಿಗಳು. ಅತ್ಯಂತ ತೇಜೋಮಯರು, ಅತ್ಯಂತ ಸರಳರು, ಸದಾ ಶಿವಪೂಜಾ ನಿಷ್ಠರು, ಶಿವಚಿಂತನಾಶೀಲರು ಹಾಗೂ ಅತ್ಯಂತ ಮಹತ್ವವಾದಂತಹ ಯೋಜನೆಗಳನ್ನು ತಮ್ಮ ತಲೆಯಲ್ಲಿ ಹೊಂದಿರುವವರು. ಹೀಗೆ ಅನೇಕ ರೀತಿಯಾದಂತಹ ಸಾಧನೆಗಳಲ್ಲಿ ನಿರತರಾದವರು ಸದಾಶಿವ ಶಾಸ್ತ್ರಿಗಳು ಅಂತ ಹೇಳಿ ಅವರ ಕಿರು ಪರಿಚಯವನ್ನು ಎಲ್ಲರ ಮುಂದೆ ಮಾಡಿಸ್ತಾರೆ. ಎಲ್ಲರಿಗೂ ಕೂಡ ಸಂತೋಷ ಆಗ್ತದೆ. ನಿಮ್ಮ ಆಯ್ಕೆ ಯಾವತ್ತಿದ್ದರೂ ಕೂಡ ಸೂಕ್ತವಾಗಿರುತ್ತೆ ಬುದ್ಧಿ. ನೀವು ಯಾರನ್ನು ಆಯ್ಕೆ ಮಾಡ್ತಿರೋ ಅವರನ್ನೇ ಪೀಠದ ಅಧಿಕಾರಿಗಳನ್ನಾಗಿ ಮಾಡೋಣ ಅನ್ನುವಂತಹ ಒಮ್ಮತದ ಅಭಿಪ್ರಾಯ ಎಲ್ಲರದು ಕೂಡ ಆಗಿರುತ್ತೆ. ಅದರಂತೆ ಮಹಾಸನ್ನಿಧಿಯವರ ಆಜ್ಞೆಯನ್ನು ಪಡೆದು ರಂಭಾಪುರಿ ಪೀಠದ ಆಡಳಿತ ಅಧಿಕಾರಿಗಳೆಲ್ಲರೂ ಕೂಡ ವಾಪಸ್ ರಂಭಾಪುರಿ ಪೀಠಕ್ಕೆ ತೆರಳಿ ಪಟ್ಟಾಧಿಕಾರದ ಎಲ್ಲ ವ್ಯವಸ್ಥೆಗೆ ಸಿದ್ಧರಾಗ್ತಾರೆ. ಹೀಗೆ ಮಹಾಸನ್ನಿಧಿಯವರು ಒಂದೆರಡು ದಿನಗಳ ಕಾಲ ಬುಕ್ಕಾಂಬುದಿಯಲ್ಲಿ ಇದ್ದು ಎಲ್ಲ ಭಕ್ತರಿಗೆ ಮತ್ತೊಮ್ಮೆ ದರ್ಶನ ಆಶೀರ್ವಾದಗಳನ್ನು ನೀಡಿ ಅವರ ಮುಂದಿನ ಪ್ರಯಾಣ ರಂಭಾಪುರಿ ಪೀಠದ ಕಡೆಗೆ ಪ್ರಯಾಣ ಸಾಗ್ತದೆ. ಬುಕ್ಕಾಂಬುದಿಯ ನಗರದಿಂದ ಸಿದ್ಧಲಿಂಗ ಮಹಾಸನ್ನಿಧಿಯವರನ್ನು ಬೀಳ್ಕೊಡುವಾಗ ಅನೇಕ ಜನರು, ಅನೇಕ ಹಿರಿಯರು, ಅದೆಷ್ಟೋ ಮಹಿಳೆಯರು, ಮಕ್ಕಳು ಅತ್ತಿದ್ದು ಕೂಡ ಉಂಟು ಅಂತ ಹೇಳಿ ಸ್ಥಳೀಯ ಪುರಾಣಗಳು ಹೇಳ್ತವೆ. ಇಷ್ಟು ದಿವಸ ನಮ್ಮ ಊರಿನಲ್ಲಿ ಇದ್ದು ನಮ್ಮ ಊರನ್ನು ಉದ್ಧರಿಸಿದಂತಹ ಗುರುವೇ, ಇವತ್ತು ನಮ್ಮ ಊರನ್ನು ಬಿಟ್ಟು ನೀವು ತೆರಳ್ತಾ ಇದ್ದೀರಾ ಅಂತ ಹೇಳಿ ಎಲ್ಲರೂ ಕೂಡ ಕಣ್ಣೀರಿಂದ ಮಹಾಸನ್ನಿಧಿಯವರಲ್ಲಿ ಬೇಡಿಕೊಳ್ತಾರೆ. ಆಗ ಮಹಾಸನ್ನಿಧಿಯವರು ಎಲ್ಲರಿಗೂ ಕೂಡ ಸನ್ಮಂಗಳವಾಗ್ತದೆ, ಧರ್ಮವನ್ನು ನಂಬಿ ನಡೆಯಿರಿ ಅಂತ ಹೇಳಿ ಮತ್ತೊಮ್ಮೆ ಆಶೀರ್ವದಿಸಿ ರಂಭಾಪುರಿಯ ಪೀಠಕ್ಕೆ ಪ್ರಯಾಣವನ್ನು ಬೆಳೆಸ್ತಾರೆ. ಕೆಲವು ದಿನಗಳ ಪ್ರಯಾಣದ ನಂತರ ಉಜ್ಜಯಿನಿಯ ಸಿದ್ಧಲಿಂಗ ಮಹಾಸನ್ನಿಧಿಯವರು ರಂಭಾಪುರಿ ಪೀಠದ ಪಟ್ಟಾಧಿಕಾರಕ್ಕೆ ರಂಭಾಪುರಿ ಪೀಠವನ್ನು ತಲುಪ್ತಾರೆ. ರಂಭಾಪುರಿಯ ಪೀಠದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಪಟ್ಟಾಧಿಕಾರ ನಡಿಬೇಕು ಅಂತ ಹೇಳಿ ಸಿದ್ಧಲಿಂಗ ಜಗದ್ಗುರುಗಳವರ ಸಂಕಲ್ಪ ಆಗಿರುತ್ತೆ. ಅದರಂತೆಯೇ ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ತಾವೇ ಖುದ್ದು ಮುಂದೆ ನಿಂತು ರಂಭಾಪುರಿಯ ಪೀಠದಲ್ಲಿ ನಡೆಸ್ತಾರೆ.
ಬರುವಂಥ ಅತಿಥಿಗಳಿಗೆ ಉಳಿದುಕೊಳ್ಳುವ ವ್ಯವಸ್ಥೆ, ಬರುವಂತಹ ಶಿವಾಚಾರ್ಯರಿಗೆ ಪೂಜೆ, ಸ್ನಾನ, ಪ್ರಸಾದದ ವ್ಯವಸ್ಥೆ, ಬರುವಂತಹ ಭಕ್ತರಿಗೆ ನಿತ್ಯವೂ ಪ್ರಸಾದದ ವ್ಯವಸ್ಥೆ, ಹೀಗೆ ಪ್ರತಿಯೊಂದು ಹಂತ ಹಂತವನ್ನು ಕೂಡ ಸಿದ್ಧಲಿಂಗ ಮಹಾಸನ್ನಿಧಿಯವರು ತಾವೇ ಮುಂದು ನಿ ಮುಂದೆ ನಿಂತು ಎಲ್ಲವನ್ನ ಸುವ್ಯವಸ್ಥಿತ ರೀತಿಯಲ್ಲಿ ಅನುಕೂಲ ಮಾಡ್ತಾರೆ. ಹೀಗಿರಬೇಕಾದ್ರೆ ಆ ಶುಭ ಮುಹೂರ್ತ, ಆ ಶುಭ ದಿನಾಂಕ ಬಂದೇ ಬಿಡತ್ತೆ. ಇಪ್ಪತ್ತೆರಡು ಹನ್ನೊಂದು ಸಾವಿರದ ಒಂಬೈನೂರ ಇಪ್ಪತ್ತೈದನೇ ತಾರೀಕು ಬೆಳಗ್ಗೆ ಎಂಟು ಗಂಟೆ ನಲವತ್ತೈದು ನಿಮಿಷಕ್ಕೆ ರಂಭಾಪುರಿಯ ಪೀಠದಲ್ಲಿ ಹಬ್ಬವೋ ಹಬ್ಬ. ಕಾರಣ, ಎಲ್ಲಿ ನೋಡಿದರೂ ಜನವೋ ಜನ, ಎಲ್ಲಿ ನೋಡಿದರೂ ವೇದ ಮಂತ್ರಗಳ ಘೋಷ, ಅನೇಕ ಪೂಜಾ ವಿಧಿವಿಧಾನಗಳು ಸಾಗ್ತಾ ಇದೆ, ಅನೇಕ ಹೋಮ ಹವನಾದಿಗಳು ನಡೀತಾ ಇದೆ, ಎಲ್ಲಿ ನೋಡಿದರೂ ಭಕ್ತಗಣ, ಭಕ್ತ ಸಂಕುಲವೇ ನೆರೆದಿದೆ. ಕಾರಣ, ರಂಭಾಪುರಿಯ ಪೀಠದಲ್ಲಿ ಪಟ್ಟಾಧಿಕಾರದ ಮಹೋತ್ಸವ ಸನ್ನಿಹಿತವಾಗಿದೆ. ಸದಾಶಿವ ಶಾಸ್ತ್ರಿಗಳನ್ನು ಕರೆದುಕೊಂಡು ಬಂದು ಅವರ ಮಸ್ತಕದ ಮೇಲೆ ಸಿದ್ಧಲಿಂಗ ಜಗದ್ಗುರುಗಳವರ ಪರಮ ಚ ಪರಮ ತಪಸ್ಸಿನ ಚರಣವನ್ನು ಇರಿಸಿ ಸದಾಶಿವ ಶಾಸ್ತ್ರಿಗಳಿಗೆ ಪಂಚಗವ್ಯ ಪಂಚಾಮೃತದ ಅಭಿಷೇಕವನ್ನು ಮಾಡಿಸಿ ತನು ಮನವನ್ನು ಶುದ್ಧಗೊಳಿಸಿ ಪಟ್ಟಾಧಿಕಾರಕ್ಕೆ ಸಿದ್ಧಗೊಳಿಸ್ತಾರೆ. ಪಟ್ಟಾಧಿಕಾರಕ್ಕೆ ಎಲ್ಲ ರೀತಿಯಾದಂಥ ಸಿದ್ಧತೆ ನಡೆದು ವೇದಿಕೆ ಮೇಲೆ ಕರೆತರ್ತಾರೆ. ಸಿದ್ಧಲಿಂಗ ಜಗದ್ಗುರುಗಳವರು ಸದಾಶಿವ ಶಾಸ್ತ್ರಿಗಳಿಗೆ ಪರಂಪರೆಯಿಂದ ಬಂದಂತಹ ರತ್ನ ಸುವರ್ಣ ಕಿರೀಟವನ್ನು ಧರಿಸಿ, ದಂಡ ಕಮಂಡಲವನ್ನು ನೀಡಿ, ಮುದ್ರೆಯ ಉಂಗುರವನ್ನು ತೊಡಿಸಿ ಅವರಿಗೆ ನೂತನ ಹೆಸರನ್ನು ನೀಡ್ತಾರೆ. ಅದುವೇ ಶ್ರೀ ಶ್ರೀ ಸಾವಿರದ ಎಂಟು ವೀರಸಿಂಹಾಸನಾಧೀಶ್ವರ ಅಭಿನವ ರೇಣುಕ ಶಿವಾನಂದ ರಾಜದೇಶೀಕೇಂದ್ರ ಶಿವಾಚಾರ್ಯ ಭಗವತ್ಪಾದಂಗಳು ಅನ್ನುವಂತಹ ನೂತನ ಬಿರುದಾಂಕಿತವನ್ನು ನೀಡಿ ರಂಭಾಪುರಿಯ ಪೀಠಕ್ಕೆ ಜಗದ್ಗುರುಗಳನ್ನಾಗಿ ನೇಮಿಸ್ತಾರೆ. ಆ ಕ್ಷಣವಂತೂ ರಂಭಾಪುರಿ ಪೀಠದಲ್ಲಿ ಸ್ವರ್ಗವೇ ಭೂಲೋಕಕ್ಕೆ ದರಗಿಳಿದಂತೆ ಭಾಸವಾಗ್ತಾ ಇದೆ. ಎಲ್ಲರ ಕಣ್ಣುಗಳು ಕೂಡ ಜಗದ್ಗುರುಗಳ ಪಟ್ಟಾಧಿಕಾರ ಮಹೋತ್ಸವವನ್ನು ನೋಡಿ ಅತ್ಯಂತ ತೃಪ್ತಿದಾಯಕತೆಯಿಂದ ನಿಂತಿದ್ದಾರೆ ಎಲ್ಲ ಭಕ್ತರು. ಹೀಗಿರಬೇಕಾದ್ರೆ ಮತ್ತೊಂದು ವಿಧಿಯ ಲೀಲೆ ಅಲ್ಲಿ ನಡೆದು ಹೋಗ್ತದೆ. ಏನಪ್ಪ ಅಂತಂದರೆ, ಪಟ್ಟಾಧಿಕಾರ ಮಹೋತ್ಸವ ನಡೆದು ಜಗದ್ಗುರುಗಳವರ ಅಡ್ಡ ಪಲ್ಲಕ್ಕಿ ಮಹೋತ್ಸವ ನಡಿಬೇಕಿರ್ತದೆ. ನೂತನ ಜಗದ್ಗುರುಗಳಾದ ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮಿಗಳವರು ಅಡ್ಡ ಪಲ್ಲಕ್ಕಿಯಲ್ಲಿ ಕುಳಿತಾರೆ. ಎಲ್ಲ ಜನಸ್ಥೋಮ ಅತ್ಯಂತ ಸಾವಿರಾರು ಸಂಖ್ಯೆಯಲ್ಲಿ ಸೇರಿರ್ತದೆ. ಎಲ್ಲೆಲ್ಲಿ ಜಾಗ ಇರ್ತದೆಯೋ ಅಲ್ಲಲ್ಲಿ ನಿಂತು ಅಡ್ಡಪಲ್ಲಕ್ಕಿಯ ಮಹೋತ್ಸವವನ್ನು ನೋಡ್ತಾ ಇರ್ತಾರೆ. ಹೀಗಿರಬೇಕಾದ್ರೆ ಬಹುಮಹಡಿಯ ಕಟ್ಟಡದ ಕಟ್ಟಡದ ಮೇಲೆ ಒಬ್ಬ ಮಹಿಳೆ ತನ್ನ ಮಗುವನ್ನು ಸೊಂಟದಲ್ಲಿ ಕೂರಿಸಿಕೊಂಡು ಜಗದ್ಗುರುಗಳವರ ಅಡ್ಡಪಲ್ಲಕ್ಕಿ ಮಹೋತ್ಸವವನ್ನು ನೋಡಲಿಕ್ಕೆ ನಿಂತಿದ್ದಾಳೆ. ಅತ್ಯಂತ ಜನ ನೂಕು ನುಗ್ಗಲು ಉಂಟಾಗತ್ತೆ.
ಆಯ ತಪ್ಪಿ ಸೊಂಟದ ಮೇಲಿರುವ ಕೂಸು ಹದಿನೈದು ಇಪ್ಪತ್ತು ಅಡಿಯ ಮೇಲಿಂದ ಕೆಳಗಡೆ ಬಿದ್ದು ಬಿಡ್ತದೆ. ಕೆಳಗಡೆ ಬಿದ್ದ ತಕ್ಷಣ ಕೆಳಗಡೆ ಇರುವ ದೊಡ್ಡ ಕಲ್ಲಿಗೆ ಆ ಕೂಸಿನ ತಲೆ ಬಡೆದು ಆ ಮಗು ಕಿಟಾರನೆ ಚೀರಿ ತನ್ನ ಪ್ರಾಣವನ್ನು ಬಿಟ್ಟು ಬಿಡ್ತದೆ. ಎಲ್ಲರೂ ನೋಡ್ತಾರೆ, ರಕ್ತದ ಮಡುವಿನಲ್ಲಿ ಮಗು ಬಿದ್ದು ಬಿಟ್ಟಿದೆ. ಹೃದಯವೇ ಮಿಡಿತವೇ ನಿಂತು ಹೋಗದಂತಾದಂಥ ಒಂದು ಘಟನೆ ಅದು ಆಗಿದೆ. ಅಯ್ಯೋ ದೇವರೇ, ಎಂತಹ ಸಂಭ್ರಮದ ಸಮಯದಲ್ಲಿ ಎಂತಹ ಅನಾಹುತವಾಯಿತು ತಂದೆ, ಏನಿದು ಅಪಶಕುನ, ಇದೇನಿದು ವಿಧಿಯ ಲೀಲೆ ಅಂತ ಎಲ್ಲ ನೆರೆದ ಜನರು ಕೂಡ ಗಾಬರಿ ಆಗ್ತಾ ಇದ್ದಾರೆ. ಎಂತಹ ಮಂಗಳದ ಸಮಯದಲ್ಲಿ ಅಮಂಗಳವಾಗೋಯ್ತಲ್ಲ, ಏನು ತಪ್ಪಾಯಿತು, ಏನಾಯಿತು ಅಂತ ಹೇಳಿ ಎಲ್ಲ ಜನಗಳು ಕೂಡ ಗಾಬರಿ ಗಾಬರಿಯಿಂದ ಸೇರಿದ್ದಾರೆ. ಅಡ್ಡಪಲ್ಲಕ್ಕಿ ಮಹೋತ್ಸವ ಅರ್ಧಕ್ಕೆ ನಿಂತು ಹೋಯಿತು. ಮುಂದೆ ಮಗು ರಕ್ತದ ಮಡುವಿನಲ್ಲಿ ಶವವಾಗಿ ಬಿದ್ದಿದೆ. ಏನು ಮಾಡಬೇಕು ಯಾರಿಗೂ ಗೊತ್ತಿಲ್ಲ. ಆ ತಾಯಿ ಆ ದೃಶ್ಯವನ್ನು ನೋಡಿ ಮೂರ್ಛೆ ಹೋಗಿ ಬಿದ್ದು ಬಿಡ್ತಾಳೆ. ಎಲ್ಲರಿಗೂ ಕೂಡ ಒಂದು ಕ್ಷಣ ಉಸಿರೇ ನಿಂತು ಹೋದಂತೆ ಆಗುತ್ತದೆ. ಈ ಸುದ್ದಿ ರಂಭಾಪುರಿಯ ಪೀಠದ ಒಳಗಡೆ ಇರುವಂತಹ ಮಹಾತಪಸ್ವಿ ಸಿದ್ಧಲಿಂಗ ಜಗದ್ಗುರುಗಳವರಿಗೆ ತಲುಪತ್ತೆ. ಆಗ ಸಿದ್ಧಲಿಂಗ ಜಗದ್ಗುರುಗಳವರು, ಇಲ್ಲ ಇಲ್ಲ, ಸಾಧ್ಯವೇ ಇಲ್ಲ, ಭಗವಾನ್ ರೇಣುಕರು ಇಂತಹ ಮಂಗಳ ಸಮಯದಲ್ಲಿ ಅಮಂಗಳವಾಗಲಿಕ್ಕೆ ಬಿಡಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿ ಅಲ್ಲಿಂದ ಎದ್ದು ಅಡ್ಡ ಪಲ್ಲಕ್ಕಿ ನಡೆಯುವಂಥ ಸ್ಥಳಕ್ಕೆ ಆಗಮಿಸ್ತಾರೆ. ಕಿಕ್ಕಿರಿದು ತುಂಬಿದ್ದ ಜನತೆ ದಾರಿ ಮಾಡಿಕೊಡ್ತಾರೆ ಸಿದ್ಧಲಿಂಗ ಜಗದ್ಗುರುಗಳವರಿಗೆ. ರಕ್ತದ ಮಡುವಿನಲ್ಲಿ ಬಿದ್ದಂತಹ ಕಂದಮ್ಮನನ್ನು ನೋಡಿ ಮಹಾ ತಪಸ್ವಿ ಸಿದ್ಧಲಿಂಗ ಜಗದ್ಗುರುಗಳವರು ಆತ್ಮದಲ್ಲಿಯೇ, ಹೇ ಪರಮಾತ್ಮ, ಹೇ ಜಗದೀಶ್ವರ, ಏನಪ್ಪಾ ನಿನ್ನ ಲೀಲೆ, ಯಾಕೆ ಈ ಒಂದು ಅಪಶಕುನ ಅಂತ ಹೇಳಿ ಮನಸ್ಸಿನಲ್ಲಿಯೇ ಅಂದುಕೊಳ್ತಾರೆ. ನಿಮಗೆ ಏನಾದರೂ ಅಸಮಾಧಾನವಾಗಿದ್ದರೆ ನಮ್ಮ ಪ್ರಾಣವನ್ನು ತೆಗೆದುಕೋ, ಪಾಪ ಏನೂ ಅರಿಯದ ಈ ಕಂದಮ್ಮನ ಮೇಲೆ ಏಕೆ ನಿನ್ನ ಅವಕೃಪೆ, ಏನಾದರೂ ತಪ್ಪಾಗಿದ್ದರೆ ಅದು ನಮ್ಮಿಂದ ಆಗಿರ್ತದೆ, ನಮ್ಮ ಪ್ರಾಣವೇ ನಿಮಗೆ ಮೀಸಲು, ಆದರೆ ಈ ಕಂದಮ್ಮನನ್ನು ಬದುಕಿಸು ತಂದೆ ಅಂತ ಹೇಳಿ ಕಣ್ಣೀರನ್ನು ಇಡುತ್ತಾರೆ. ಕಣ್ಣೀರನ್ನು ಇಟ್ಟು ಬಂದಿರುವಂಥ ಎಲ್ಲ ಜನಗಳಿಗೆ, ನೆರೆದಿರುವಂತಹ ಎಲ್ಲ ಭಕ್ತರಿಗೆ ಒಂದು ಮಾತನ್ನು ಹೇಳ್ತಾರೆ. ಏನಪ್ಪ ಅಂತಂದರೆ, ಯಾರೂ ದುಃಖಿಸಬೇಡಿ, ಯಾರೂ ಕೂಡ ಗಾಬರಿಯಾಗಬೇಡಿ, ಇಂತಹ ಮಂಗಳ ಕಾರ್ಯದಲ್ಲಿ ಅಮಂಗಳಕ್ಕೆ ಜಾಗವಿಲ್ಲ. ಯಾವುದಾದರೂ ಕೆಟ್ಟದ್ದು ನಡಿಬೇಕು ಅಂತಂದರೆ ಅದು ನನ್ನನ್ನು ದಾಟಿ ನಿಮ್ಮ ಬಳಿ ಬರಬೇಕು. ನನ್ನನ್ನು ದಾಟುವ ಶಕ್ತಿ ಯಾವ ಅವಶಕ್ತಿಗೂ ಕೂಡ ಇಲ್ಲ. ಯಾರೂ ಕೂಡ ರೋಧಿಸಬೇಡಿ, ಹೆದರಬೇಡಿ ಅಂತ ಹೇಳಿ ಆ ರಕ್ತದ ಮಡುವಿನಲ್ಲಿ ಬಿದ್ದಂತಹ ಮಗುವನ್ನು ತಮ್ಮ ಎರಡೂ ವರದ ಹಸ್ತಗಳಿಂದ ಮೇಲೆತ್ತುತ್ತಾರೆ. ಮಗುವಿನ ತಲೆಯಿಂದ ರಕ್ತ ಸೋರ್ತಾ ಇದೆ. ತಮ್ಮ ದಿವ್ಯ ಕೂದಲಿನಿಂದ ಆ ಮಗುವಿನ ರಕ್ತವನ್ನು ಒರೆಸ್ತಾರೆ.
ಒರೆಸಿ ತಮ್ಮ ಪೀತಾಂಬರ ಅಂದರೆ ತಾವು ಉಟ್ಟಂತಹ ಕಾಷಾಯದಲ್ಲಿ ಮಗುವನ್ನು ಮರೆಮಾಡಿ ಮಗುವಿನ ಕಿವಿಯಲ್ಲಿ ಮಹಾಮೃತ್ಯುಂಜಯ ಮಂತ್ರವನ್ನು ಭಕ್ತಿಯಿಂದ ನೂರ ಎಂಟು ಸಾರಿ ಪಠಿಸ್ತಾರೆ. ಅದು ಏನು ಆಶ್ಚರ್ಯ ನಡೀತದೋ, ಅದು ಯಾವ ಅದ್ಭುತ ಶಕ್ತಿಯ ದಿವ್ಯ ಶಕ್ತಿ ಸಂಚಲನಗೊಂಡಿತ್ತೋ ಯಾರಿಗೂ ಕೂಡ ಅರಿಯದು. ಮಗುವಿನ ಪ್ರಾಣ ಹೋಗಿ ಹಲವು ಗಂಟೆಗಳಾಗಿದ್ದರೂ ಕೂಡ ಮಗುವಿನ ಶರೀರದಲ್ಲಿ ಪುನರ್ ಪ್ರಾಣ ಸಂಚಯವಾಯಿತು. ಅಷ್ಟೇ ಅಲ್ಲ, ಎಲ್ಲಿಂದ ರಕ್ತ ಬರ್ತಾ ಇತ್ತೋ ಅಲ್ಲಿ ರಕ್ತವೇ ಬಂದೇ ಇಲ್ಲ ಎನ್ನುವ ಹಾಗೆ ಆ ಗಾಯವೂ ಕೂಡ ಮಾಯವಾಯಿತು. ಆ ಮಗುವಿನ ಕೈಯಲ್ಲಿದ್ದ ಬಳೆಗಳು ಒಡೆದು ಹೋಗಿದ್ವು, ಅವೂ ಕೂಡ ಬಳೆಗಳು ಬಳೆಗಳು ಒಡೆದೇ ಇಲ್ಲವೇನೋ ಎಂಬಂತೆ ಆ ಬಳೆಗಳೂ ಕೂಡ ಇದ್ದುವು. ಆ ಮಗುವಿಗೆ ಎಲ್ಲಿಯೂ ಏನೂ ಆಗೇ ಇಲ್ಲವೆನ್ನುವಂತೆ ಆ ಮಗು ಮತ್ತೆ ಪುನಶ್ಚೇತನಗೊಂಡು ಅಮ್ಮ ಅಮ್ಮ ಅಂತ ಅಳಲು ಪ್ರಾರಂಭಿಸಿತು. ಈ ದೃಶ್ಯವನ್ನು ನೋಡಿ ಇಡೀ ರಂಭಾಪುರಿಯ ಪೀಠದಲ್ಲಿ ಸೇರಿರುವ ಸಾವಿರಾರು ಜನ ಮೂಕ ವಿಸ್ಮಿತರಾಗಿ ಎಲ್ಲರೂ ಕೂಡ ಎರಡು ಕೈಗಳನ್ನು ಜೋಡಿಸಿ, ಗುರುವೇ ನಿನಗೆ ನೀನೇ ಸಾಟಿ ತಂದೆ ಅಂತ ಹೇಳಿ ಕೈ ಮುಗಿದು ನಿಂತು ಬಿಡ್ತಾರೆ. ಇತ್ತ ಬದುಕಿದಂತಹ ಕೂಸು ಅಮ್ಮ ಅಮ್ಮ ಅಂತ ಹೇಳಿ ಹೆಜ್ಜೆ ಇಡುತ್ತಾ ತಾಯಿಯ ಬಳಿ ಓಡಿ ಹೋಗತ್ತೆ. ತಾಯಿ ಮೂರ್ಛೆಯಿಂದ ಎಚ್ಚೆತ್ತು ಮಗುವನ್ನು ನೋಡಿ ಮಗುವನ್ನು ಅಪ್ಪಿಕೊಂಡು ಮುದ್ದಿಸ್ತಾಳೆ. ಆಗ ಸಿದ್ಧಲಿಂಗ ಮಹಾಸನ್ನಿಧಿಯವರು ಹೇಳ್ತಾರೆ, ಅಮ್ಮ ನಿನ್ನ ಮಗಳಿಗೆ ಏನೂ ಆಗಿಲ್ಲ, ನೋಡು ಎಷ್ಟು ಮುದ್ದು ಮುದ್ದಾಗಿ ಆಟ ಆಡ್ತಾ ಇದ್ದಾಳೆ, ನಿನ್ನ ಹುಡುಕಿಕೊಂಡು ಬರ್ತಾ ಇದ್ದಾಳೆ, ಕರೆದುಕೋ ತಾಯಿ, ನಿನ್ನ ಕಂದನಿಗೆ ರೇಣುಕರು ಮತ್ತೆ ಮರುಜೀವವನ್ನು ನೀಡಿದ್ದಾರೆ, ಯಾರೂ ಕೂಡ ಆತಂಕ ಪಡುವ ಅವಶ್ಯಕತೆ ಇಲ್ಲ, ಈ ಹುಡುಗಿ ಅನೇಕ ವರ್ಷಗಳ ಕಾಲ ಬದುಕಿ ಬಾಳ್ತಾಳೆ ಅಂತ ಹೇಳಿ ಆ ಹುಡುಗಿಯ ತಲೆ ಮೇಲೆ ಸಿದ್ಧಲಿಂಗ ಜಗದ್ಗುರುಗಳವರು ತಮ್ಮ ಅಮೃತ ಹಸ್ತವನ್ನಿಟ್ಟು ದೀರ್ಘ ಆಯುಷ್ಮಾನ್ ಭವ ಅನ್ನುವಂತಹ ಆಶೀರ್ವಾದವನ್ನು ಮಾಡಿ ಎಲ್ಲ ಭಕ್ತರಿಗೂ ಎಲ್ಲ ಭಕ್ತಗಣಕ್ಕೂ ಒಂದು ಸಂದೇಶವನ್ನು ಕೊಡ್ತಾರೆ. ಉತ್ಸವ ಮುಂದೆ ಸಾಗಲಿ, ಆನಂದದಿಂದ ಉನ್ಮಾನದಿಂದ ಉನ್ಮಾನದಿಂದ ಆ ಉತ್ಸವ ಮುಂದೆ ಸಾಗಲಿ, ಯಾರಿಯೂ ಕೂಡ ಹೆದರುವ ಆತಂಕ ಇಲ್ಲ. ಇಂತಹ ಮಂಗಳ ಕಾರ್ಯದಲ್ಲಿ ನಾನಿರುವ ಸ್ಥಳದಲ್ಲಿ ಅಮಂಗಳಕ್ಕೆ ಜಾಗವೇ ಇಲ್ಲ, ಉತ್ಸವ ಮುಂದುವರಿಯಲಿ ಅಂತ ಹೇಳಿ ತಮ್ಮ ಎರಡೂ ಕೈಗಳನ್ನು ಎತ್ತಿ ಎಲ್ಲರಿಗೂ ಕೂಡ ಆಶೀರ್ವದಿಸ್ತಾರೆ. ಅಡ್ಡ ಪಲ್ಲಕ್ಕಿಯಲ್ಲಿ ಕುಳಿತಂತಹ ನೂತನ ಜಗದ್ಗುರುಗಳು ಶಿವಾನಂದರು ಎದ್ದು ಬಂದು ಮಹಾಸನ್ನಿಧಿಯವರ ಚರಣಗಳಿಗೆ ನಮಸ್ಕರಿಸಿ, ತಂದೆ ಕಾಪಾಡಿದಿರಿ ಅಂತ ಹೇಳಿ ಕೈ ಮುಗಿತಾರೆ.
ಆಗ ಮಹಾಸನ್ನಿಧಿಯವರು ಹೇಳ್ತಾರೆ, ನೋಡಿ ಜಗದ್ಗುರುಗಳೇ, ಅಂದರೆ ಶಿವಾನಂದ ಜಗದ್ಗುರುಗಳಿಗೆ ಸಿದ್ಧಲಿಂಗ ಜಗದ್ಗುರುಗಳು ಹೇಳೋದು, ನೋಡಿ ಜಗದ್ಗುರುಗಳೇ, ಮುಂದೆ ಬರುವ ಆಪತ್ತನ್ನು ರೇಣುಕರು ಯಾವ ರೀತಿಯಲ್ಲಿ ಪರಿಹರಿಸಿದರು ಅನ್ನುವ ಸೂಚನೆ ಇದಾಗಿದೆ. ಹೆದರಬೇಡಿ, ಇನ್ನು ಮುಂದೆ ಪೀಠಕ್ಕೆ ನಿಮಗೆ ಯಾವುದೇ ಆಪತ್ತಿಲ್ಲ. ಇವತ್ತಿನಿಂದ ಪೀಠ ದಿಗ್ವಿಜಯವನ್ನು ಸಾಧಿಸತ್ತೆ, ಇವತ್ತಿನಿಂದ ಪೀಠ ಉತ್ತರ ಉತ್ತರವಾಗಿ ಅಭಿವೃದ್ಧಿ ಆಗ್ತದೆ ಅನ್ನುವಂತಹ ಆಶೀರ್ವಾದವನ್ನು ಮಾಡಿ ಮಹಾಸನ್ನಿಧಿಯವರು ಪೂಜೆಗೆ ತೆರಳುತ್ತಾರೆ. ಏನಿದು ಆಶ್ಚರ್ಯ ಬಂಧುಗಳೇ! ಸಾವಿರಾರು ಜನರ ಎದುರಲ್ಲಿಯೇ ಮಗುವಿನ ಪ್ರಾಣ ಹೋದಂಥದ್ದು ಅದೇ ಜನರ ಎದುರಲ್ಲಿ ಪುನರ್ ಪ್ರಾಣ ಪ್ರತಿಷ್ಠಾಪಿಸಿ ತಮಗೆ ಏನೂ ಅರಿವಿಲ್ಲದಂತೆ ಹೋಗಿ ಪೂಜೆಯಲ್ಲಿ ಮಹಾಸನ್ನಿಧಿಯವರು ಕೂರುತ್ತಾರೆ. ಒಂದು ಕ್ಷಣ ಮಹಾಸನ್ನಿಧಿಯವರ ಈ ಅದ್ಭುತವನ್ನು ನೆನೆಸಿದರೆ ಎರಡೂ ಕಣ್ಣುಗಳಲ್ಲೂ ಕೂಡ ನೀರು ಬರ್ತದೆ. ಎಷ್ಟು ಕರುಣಾಮಯಿ ನಮ್ಮ ಸಿದ್ಧಲಿಂಗ ಜಗದ್ಗುರುಗಳು ಅನ್ನೋದು, ಎಷ್ಟು ದಯಾಮಯ ನಮ್ಮ ಸಿದ್ಧಲಿಂಗ ಜಗದ್ಗುರುಗಳು ಅನ್ನೋದು, ಎಷ್ಟು ಪ್ರೇಮಾಮಯ ನಮ್ಮ ಸಿದ್ಧಲಿಂಗ ಜಗದ್ಗುರುಗಳು ಅನ್ನೋದು. ಅವರನ್ನು ನಂಬಿ ನಡೆದರೆ ಮರಣವೂ ಕೂಡ ನಮ್ಮನ್ನು ಬಾಧಿಸುವುದಿಲ್ಲ ಅನ್ನುವುದಕ್ಕೆ ಇದು ಮತ್ತೊಂದು ಸಾಕ್ಷಿಯಾಗಿ ನಿಲ್ತದೆ ಬಂಧುಗಳೇ. ಹಾಗಾಗಿ ಅದೆಂತಹ ಕಷ್ಟದ ಸಮಯದಲ್ಲೇ, ಅದೆಂತಹ ದುಃಖದ ಸಮಯದಲ್ಲಿಯೂ, ಅದೆಂತಹ ಭಯಭೀತದ ಸಮಯದಲ್ಲಿಯೂ ಕೂಡ ನಿರ್ಮಲ ಭಕ್ತಿಯಿಂದ ಏನನ್ನೂ ಅಪೇಕ್ಷಿಸದೆ ಗುರುವೇ ಸಿದ್ಧಲಿಂಗ ಕಾಪಾಡು ತಂದೆ, ಕಾಪಾಡು ತಂದೆ ಅಂತ ಹೇಳಿ ಭಕ್ತಿಯಿಂದ ಪ್ರಾರ್ಥಿಸಿದರೆ ಖಂಡಿತ ನಮ್ಮೆಲ್ಲ ಕಷ್ಟಗಳು ಕೂಡ, ನಮ್ಮೆಲ್ಲ ದುರಿತಗಳು ಕೂಡ ಕರ್ಪೂರದಂತೆ ಕರಗಿ ಮಹಾಸನ್ನಿಧಿಯವರ ಕರುಣೆಗೆ ನಾವು ಪಾತ್ರರಾಗ್ತೀವಿ ಅನ್ನೋದು ನೂರಕ್ಕೆ ನೂರು ಸತ್ಯವಾದ ಮಾತು ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಮತ್ತಷ್ಟು ವಿಷಯವನ್ನು ನಾವೆಲ್ಲರೂ ಕೂಡ ತಿಳಿಯುವಂಥವರಾಗೋಣ ಅನ್ನೋದನ್ನು ತಿಳಿಸ್ತಾ, ಪರಮ ದಯಾಳು ಪಾರ್ವತೀ ಪರಮೇಶ್ವರರು ದಯಾಘನ ಸಿದ್ಧಲಿಂಗ ಮಹಾಸನ್ನಿಧಿಯವರು ಎಲ್ಲರಿಗೂ ಕೂಡ ಸನ್ಮಂಗಳವನ್ನು ಅನುಗ್ರಹಿಸಲಿ. ಶಿವಂ ಭೂಯಾತ್.